ನಗರದಿಂದ. So hi, welcome back to my YouTube channel. So ನಾವಿವತ್ತು ಚಕ್ಲಿ ಹೊಳೆಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಇವತ್ತು ಅಷ್ಟೊಂದೇನು ಮಳೆ ಇಲ್ಲ, ಅದಕ್ಕೋಸ್ಕರ ಇವತ್ತು ಹೋಗಿ ಬಂದುಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ಇವತ್ತು ನಮ್ಮ ಮನೆ ತಿಂಡಿ ಏನು ಗೊತ್ತಾ? ಸ್ಪೆಷಲ್ ಪಾಸ್ತಾ. ತುಂಬ ದಿವಸ ಆಗಿತ್ತು ಮಾಡಿ, ಇವತ್ತು ಮಾಡಿದ್ದಾರೆ. ಆಲ್ಮೋಸ್ಟ್ ಅರ್ಧ ದಾರಿಗೆ ಬಂದ್ವಿ. ಕುಶಾಲನಗರಿಂದ ಚಿಕ್ಲಿ ಹೊಳೆಗೆ 15 ಕಿಲೋಮೀಟರ್ಸ್ ಆಗುತ್ತೆ. ಸೊ ನಾನು, ನಮ್ಮಪ್ಪ, ಅಮ್ಮ ಮಾತ್ರ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣ ಬಾ ಅಂದರೆ ಸ್ವಲ್ಪ ಬ್ಯುಸಿ ಅಂತ ಹೇಳಿ ಬಂದಿಲ್ಲ. ಬ್ಯುಸಿ ಪರ್ಸನ್ ಅವ್ರು, ಸ್ವಲ್ಪ ಸ್ವಲ್ಪ ಹಾಂಕರ್ ಅಲ್ವಾ, ಬರಲ್ಲ. ನಿನಗೆ ಹೇಳ್ತಾ ಇರೋದು ಅಣ್ಣ.
ನನ್ನ ಆತ್ಮರಂಗ ಇನ್ನು ನೀನಿಂದು ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲ ಸಿಗದವಳೆ ನನ್ನ. ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ, ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರೆ ನನ್ನ ಆತ್ಮರಂಗ ಪ್ರಾಣ ನೀನೆಂದು. ನೋಡಿ, ನಾವು ಪ್ರೋ ಸಿಂಗರ್.
ಬೋರ್ಡ್ ನೋಡಿದ್ರಿ ಅಲ್ಲ, ಚಿಕ್ಲಿ ಹೊಳೆ ಅಂತ. ಅದಾದಮೇಲೆ ಒಂದು 3 ಕಿಲೋಮೀಟರ್ ತನಕ ಫುಲ್ ಕಾಡೇ ಇದೆ ಇಲ್ಲಿ, ನೋಡ್ಬೋದು. ಸೌಂಡ್ ಸೌಂಡ್ ರೀಚ್ ಆದ್ವಿ ಈಗ. ಈ ಚಿಕ್ಲಿಹೊಳೆ ಜಲಾಶಯ ಕುಶಾಲನಗರ ಹಾಗೂ ಪಿರಿಯಾಪಟ್ಟಣ ವ್ಯಾಪ್ತಿಯ ಸುಮಾರು 18 ಗ್ರಾಮಗಳಿಗೆ ನೀರನ್ನು ಒದಗಿಸುತ್ತದೆ. ನಾವೀಗ ಚಕ್ಲಿಹೊಳೆ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ ಗಾಳಿ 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 ಗಾಳಿ. ತುಂಬ ಅಂದರೆ ತುಂಬಾ ಗಾಳಿ ಇದೆ. ಮಾತಾಡೋದು ಕೇಳಿಸ್ತದ ಗೊತ್ತಿಲ್ಲ.
ಇದನ್ನ ಅರ್ಧ ಚಂದ್ರಾಕೃತಿ ಅಂತಲೂ ಹೇಳ್ತಾರೆ. ನೀವು ನೋಡ್ಬೋದು, ಹಾಗೇ ಇದೆ ಅಲ್ವಾ? ಈ ಥರ ನೀರು ಹರಿಯೋದನ್ನ ಬರೀ ನಾವು ಮಳೆಗಾಲದಲ್ಲಿ ಮಾತ್ರ ನೋಡೋಕೆ ಸಿಗೋದು. ಇಲ್ಲಾಂದರೆ ಅದು ನೀರು ಕಮ್ಮಿ ಪ್ರಮಾಣದಲ್ಲಿದ್ದಾಗ ಈ ಥರ ಹರಿಯೋದಿಲ್ಲ ನೀರು.
ಪಾಪ ಪಾಪ. ಭಯ ಆಯ್ತು. ಗಾಳಿ ಗಾಳಿ ಗಾಳಿಯೋ ಗಾಳಿಯೋ.
ಈ ಜಲಾಶಯ ನಿರ್ಮಾಣವಾಗಿರೋದು 1982ರಲ್ಲಿ. ತುಂಬ ಅಂದರೆ ತುಂಬಾ ಗಾಳಿ ಇತ್ತು, ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟೇ ಮಾಡೋಕ್ಕಾಗಿದ್ದು ನನಗೂ. ಚಳಿ ಚಳಿ ಚಳಿ, ಫುಲ್ ಚಂಡಿ. ನೆನೆಬೇಕು ಅಂತಾನೆ ಐಡಿಯಾ ಇರಲಿಲ್ಲ.
ಕೂತ್ಕೊ, ಫೋಟೋ ತಗೋ, ಹೊಡ್ಸ್ಕೊಂಬಕೋ.
ಚಂಡಿ.
ಕೊಡಿ, ಫೋಟೋ ತೆಗಿತೀನಿ.
ಕಿವಿ ಒಳಗೆಲ್ಲ ನೀರು ಅನ್ನಿಸ್ತೈತೆ, ಕಿವಿ ಒಳಗೆ. ನಾವೆಷ್ಟು ಬುದ್ಧಿವಂತರಂದರೆ ಛತ್ರಿ ಇದ್ರೂ ಕಾರಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟು ಫುಲ್ ಚಂಡಿಯಾಗಿ ಹೋಗಿದ್ದೀವಿ. ನನ್ನ ಅಂತೂ ಫುಲ್ ಚಂಡಿಯಾಗಿದ್ದೀನಿ. ಶೀತ ಆಗೋದು ಒಂದೇ ಬಾಕಿ. ಫುಲ್ ಗಾಳಿ ಗಾಳಿಯೋ ಗಾಳಿಯೋ, ಚಂಡಿ ಚಂಡಿ. ನೆಕ್ಸ್ಟ್ ನೆಕ್ಸ್ಟ್ ಎಲ್ಲಾದರೂ ಹೋಗೋಣ ಅಂದ್ಕೊಂಡಿದ್ದು, ಈಗ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಈ ಚಳಿಗೂ ಇನ್ನೂ ಚಳಿ ಐತೈತೆ. ಫುಲ್ ಚಂಡಿ. ಜೋರಾಗಿ ಮಳೆ ಬಂದ್ಬಿಡ್ತು ಸಡನ್ನಾಗಿ. ಬಿಸಿಲೇ ಇದ್ದಿದ್ದು, ಎಷ್ಟು ಜೋರಾಗಿ ಮಳೆ ಬಂತು ಅಂದರೆ ಯಪ್ಪ, ನನ್ನ ಕಿವಿ ಒಳಗೆಲ್ಲ ನೀರು ಹೋಗ್ಬಿಟ್ಟಿದೆ ಅನ್ನಿಸ್ತು.
ಕನ್ನಡ ಇಳಿಸು.
ಫುಲ್ ಚಂಡಿ.
ಪಾಪ.
ಹಾಂ.
ಕೂದಲು.
ಚಂಡಿ ಚಂಡಿ ಇಟ್ಟು ಬಟ್ಟೆನೂ ತಂದಿಲ್ಲ ತಲೆ ಒರ್ಸಕ್ಕೆ.
ತಲೆ ಒರ್ಸ್ಕೋ ಬಾಬು ಕ್ಲೀನಾಗಿ ಫಸ್ಟು.
ಹಾಂ.
ತಲೆ ಒರ್ಸ್ಕೋ ಕ್ಲೀನಾಗಿ ಫಸ್ಟು.
ಹಾಂ.
ಎಷ್ಟೊಂದು ಚಂಡಿ ಆಗೈತೆ ಮಳೆಯಲ್ಲಿ.
ನನಗೆ ಐಸ್ ಕ್ರೀಮ್ ಬೇಕು.
ಐಸ್ ಕ್ರೀಮ್ ಬೇಡ ಬೇಡ, ಬೆಳಿಗ್ಗೆ ತಿಂದಿಲ್ವ ಎರಡ?
ಹಾಂ, ನಂಗೆ ಬೇಕು.
ತಿನ್ನಕ್ಕಿರೋದು ಎರಡು ತಿನ್ಬಿಟ್ಟಿದ್ದು, ಈಗ ಸಾಕು.
ಪ್ಲೀಸ್. ಈಗ ನಾವು ಚಕ್ಲಿ ಹೊಳೆ ಬಂದಿದ್ದಕ್ಕೆ ನಂಗೆ ಬೇರೆದು ಬೇಕು. ಹಾಂ, ಚಕ್ಲಿ ಹೊಳೆಗೆ ಬಂದಿದ್ದಕ್ಕೆ ಬೇರೆದು ಕೊಡಿಸ್ಬೇಕು.
ಸರಿ ಆಯ್ತು. ನೋಡಲ್ಲ ಎಲ್ಲ ರೀಲ್ಸ್ ಹೆಂಗೆ ರೂಟ್.
ಈಗ ನಾವು ಚಿಕ್ಲಿ ಹೊಳೆ ನೋಡ್ಕೊಂಡು ಬಂದಾದ್ಮೇಲೆ ಈಗ ಹಾರಂಗಿಗೆ ಹೋಗ್ತಾ ಇದ್ದೀವಿ. ಹಾರಂಗಿ ಜಲಾಶಯದ ಬೃಂದಾವನಕ್ಕೆ ಸ್ವಾಗತ. ಇದೇ ಹಾರಂಗಿ ಜಲಾಶಯದ ಮುಂಭಾಗಿಲು. ಶೈ ಶೈ ಐತೆ ಐತೆ. ಸೊ ಪರ್ ಪರ್ಸನ್ಗೆ 10 rupees entry ticket. So ನಮಗೆ 30 ರುಪೀಸ್ ಆಯಿತು. ನೋಡೋಣ, ನೀನು ಬಂದಿದ್ರೆ ಚೆನ್ನಾಗಿರ್ತಿತ್ತ. ಹಾರಂಗಿ ಕಾವೇರಿ ನದಿಯ ಮುಖ್ಯ ಉಪನದಿಗಳಲ್ಲಿ ಒಂದಾಗಿದೆ ಮತ್ತು ಇದನ್ನ ಸುವರ್ಣಾವತಿ ಎಂಬ ಹೆಸರಿಂದ ಕೂಡ ಕರೀತಾರೆ. ಈ ನದಿಗೆ ಅಡ್ಡಲಾಗಿ ಸುಮಾರು 67 ಮೀಟರು ಎತ್ತರದ ಅಣೆಕಟ್ಟನ್ನು ಕಟ್ಟಲಾಗಿದೆ.
ಅದೇ.
ಹತ್ತಿರದಲ್ಲಿ ಹೋಗಿ ನೋಡೋಣ, ತುಂಬಾ ಚೆನ್ನಾಗಿ ಕಾಣುತ್ತೆ.
ಹ್ಞೂ.
ಅಲ್ಲಿ ಚಿಕ್ಲಿ ಹೊಳೆಯಲ್ಲಿ ನೆಂದಿದ್ದೆಲ್ಲ ಬಟ್ಟೆನೇ ಒಣಗ್ಬಿಡ್ತು ಇಷ್ಟು ಬೇಗ ಈ ಗಾಳಿಗೆ. ಎಷ್ಟು ವಾರ ಅಮ್ಮ? 3 ವಾರದಿಂದ ಬಂದಿದ್ದ? ಮತ್ತೆ ಒಂದು ತಿಂಗಳ? ಒಂದು ತಿಂಗಳ ಹಿಂದೆ ಬಂದಾಗ ನೀರು ಇರಲಿಲ್ಲ, ಏನೂ ಇರಲಿಲ್ಲ. ಈಗ ನೀರಿದೆ.
ಇದು ಕೊಡಗಿನ ಅತಿ ದೊಡ್ಡ ನೀರಾವರಿ ಯೋಜನೆಯಾಗಿದೆ ಈ ಹಾರಂಗಿ ಜಲಾಶಯ. ನೋಡ್ತಾ ಇರ್ಬೋದು ನೀವು. ಈ ಹಾರಂಗಿ ಜಲಾಶಯದ ಎತ್ತರ ಬಂದು 49.99 ಮೀಟರ್ ಮತ್ತು ಇದರ ಉದ್ದ ಬಂದು 845.82 ಮೀಟರ್. ಸೊ ಇಷ್ಟೇ ಹಾರಂಗಿ ಡ್ಯಾಮ್. ಅಲ್ಲ, ನಾವು ಮಳೇಲಿ ನೆನ್ಕೊಂಡು ಬರ್ತಿದ್ರೆ ನಮ್ಮಮ್ಮ ಮಾತ್ರ ಛತ್ರಿ ಹಿಡ್ಕೊಂಡು ಹೋಯ್ತಾರೆ.
ಛತ್ರಿ ಹಿಡ್ಕೊಂಡು ನೆನೆದಂಗೆ ಹೋಯ್ತಾವ್ರೆ. ನಾವು ಹೆಂಗಾದ್ರೂ ನೆನೆ
ಅಂತ. ಅಮ್ಮ.
ತುಂಬ ಹುಷಾರು ನೀವು.
ಕಳ್ಳಿ ಕಳ್ಳಿ ಕಳ್ಳಿ.
ಇಲ್ಲ, ಸಾಕು.
ಎಲ್ಲ.
ಶೀತ ಆಯ್ತಿದೆ, ಮಳೆಗಾಲ ಅಲ್ವಾ?
ನಂಗೆ ಶೀತ ಏನಾಗಿಲ್ಲ, ಬೇಕು. ನಾನು ಎರಡು ಐಸ್ ಕ್ರೀಮ್ ತಗ್ಸ್ಕೊಳ್ಳೋ ಪ್ಲ್ಯಾನಲ್ಲಿದ್ದೀನಿ. ನನ್ನ ಕಡೆಯಿಂದ ನಿಮ್ಗೊಂದು ಕ್ವಶನ್. ಹಾಂ, ಚಕ್ಲಿ ಒಳ್ಳೆ ಕರ್ಕೊಂಡು ಹೋಗ್ಬಿಟ್ಟು ಚಕ್ಲಿನೇ ಕೊಡಿಸ್ಲಿಲ್ಲ.
ಅಲ್ಲಿ ಅಂಗಡಿ ಬಾಗ್ಲಾಕಿತ್ತ ನೋಡ. ನೆಕ್ಸ್ಟ್ ಬಂದಾಗ ತೆಗೆದಿರೋ ಕೇಳ್ತೀನಿ, ತೆಗೆದಿದ್ರೆ ಚಕ್ಲಿ ತೆಗೆದು ಕೊಡ್ತೀನಿ.
ಈಗ ಮನೆ ನಂದದು ನಮ್ಮ ಅಪ್ಪಂಗೆ ಇಷ್ಟ ಆಗ್ಬಿಟ್ಟೈತೆ, ಡೈರೆಕ್ಟ್ ಮನೆ ಅಂತ.
ಡೈರೆಕ್ಟ್ ಮನೆ ಅಂತ.
ಅಂದರೆ ಸಂಗೀತ ಕಾರಂಜಿ ನಡೆಯೋಕ್ಕೆ ಹೋಗುತ್ತೆ, ಅಂದರೆ ಮ್ಯೂಸಿಕಲ್ ಫೌಂಡೇಶನ್. ಸೊ ಅಲ್ಲಿ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತಪ್ಪ?
ಸಂಜೆ 7ರಿಂದ 7.
ಸಂಜೆ 7ರಿಂದ 7:30ಗೆ ಸಂಗೀತ ಕಾರಂಜಿ ನಡೆಯೋದು. ಅದು ಅಲ್ಲಿ ಹೋಗ್ಬೇಕು. ಹೇಳ್ದಂಗೆ ನಮ್ಮಪ್ಪ ಎರಡೆರಡು ಕೊಡ್ಸಿದ್ರು. ಇನ್ನೊಂದು ಇಟ್ಕೊಂಡಿರಿ ಇದನ್ನ. ಸೊ ಫೈನಲಿ ಮನೆಗೆ ರೀಚ್ ಆದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. Thanks for watching. Bye bye.